ನಾವು ಕೆಲಸ ಮಾಡ್ತಿರೋದು ನೋಡಿ ಸಹಿಸೋಕಾಗ್ತಾ ಇಲ್ಲ. ನೋಡಿ ಸರ್, ರಾಜಕಾರಣ ಮಾಡೋರಿಗೆ ಸ್ವಂತ ಬಲ ಇರಬೇಕು, ಸ್ವಂತ ಶಕ್ತಿ ಇರಬೇಕು. ಈಗಿರೋ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯನಿಗೆ ಸ್ವಂತ ಶಕ್ತಿ ಬಲ ಇಲ್ಲ. ಯಾರು ಗೆದ್ದವ್ರೆ ಅವ್ರ ಹಿಂದೆ ಹೋಗೋದೇ ಅವ್ರ ವೃತ್ತಿ. ಯಾರೇ ಆರೋಪ ಮಾಡಲಿ ನನ್ನ ಮೇಲೆ, ನಾನು ಮಾಡಿರೋ ಕೆಲಸ ಮಾರುತಿ ನಗರ ಜನತೆ ನೋಡ್ತಿದ್ದಾರೆ, ನನಗೆ ಅದೇ ಶ್ರೀರಕ್ಷೆ. ನಮ್ಮ ಸ್ನೇಹಿತರುಗಳೆಲ್ಲ ನಮ್ಮ ಮಾರುತಿ ನಗರ, ವಾಜರಹಳ್ಳಿ, ಭಕ್ತನಪಾಳ್ಯ ಎಲ್ಲ ಸ್ನೇಹಿತರುಗಳು ಹೇಳಿ ಬೆಳಗ್ಗೆಯಿಂದ ಎಲ್ಲ ಫೋನ್ ಮಾಡ್ತಿದ್ದಾರೆ, ನಿಮ್ಮ ಬಗ್ಗೆ ಈ ಥರ ಮಾತಾಡಿದ್ದಾರೆ, ನೀವು ಇದಕ್ಕೆ ಒಂದು ಉತ್ತರ ಕೊಡಬೇಕು ಅಂತ ಎಲ್ಲ ಕೇಳಿದ್ರು. ಅದಕ್ಕೋಸ್ಕರ ಇವತ್ತು ಉತ್ತರ ಕೊಡೋಕ್ಕೆ ಬಂದಿದ್ದೀನಿ. ನನ್ನ ಹೆಸರು ಅಂಜನಮೂರ್ತಿ ಅಂತ. ನಾನು ಹೆಚ್ಚುವರಿ ಸದಸ್ಯರು, ವಾಜರಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ. ನಾನು 20 ವರ್ಷದಿಂದ ನಾನು ರಾಜಕೀಯದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅಷ್ಟುಗಂಟೆ ಗ್ರಾಮ ಪಂಚಾಯತಿ ಒಳಗೆ ಮೆಂಬರಾಗಿ ಉಪಾಧ್ಯಕ್ಷ, 18 ತಿಂಗಳು ಉಪಾಧ್ಯಕ್ಷ ಕೆಲಸ ಮಾಡಿದ್ದೀನಿ. ಅದಾದ ನಂತರ nelamangala ನಗರಸಭೆ ಹೆಚ್ಚುವರಿ ಸದಸ್ಯನಾಗಿ ಕೆಲಸ ಮಾಡ್ತಾಯಿದ್ದೀನಿ. 22 ತಿಂಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು 22 ತಿಂಗಳಿಂದ ನಗರಸಭೆಯಿಂದ ನಮ್ಮ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ ವಾಜರಹಳ್ಳಿ ಮಾರುತಿ ನಗರದಲ್ಲಿ ಮತ್ತು ಭಕ್ತನಪಾಳ್ಯ ರಸ್ತೆಗೆ ಸುಮಾರು 2 ಕೋಟಿ ರೂಪಾಯಿ ಕೆಲಸ ತಂದು ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ಕಣ್ಮುಂದೆ ಕೆಲಸ ನಡೀತಾ ಐತೆ. ಭಕ್ತನಪಾಳ್ಯ ರಸ್ತೆ 90 ಲಕ್ಷ ರೂಪಾಯಿ ಕೆಲಸ ಇವತ್ತು ನಡೀತಾ ಐತೆ. ಅದಾದ ನಂತರ ಮಾರುತಿ ನಗರದಲ್ಲಿ 1 ಕೋಟಿ ರೂಪಾಯಿ ಕೆಲಸ ನಾನು ಮಾಡಿಸಿದ್ದೀನಿ. ವಾಜರಹಳ್ಳಿಯಿಂದ ಮಾರುತಿ ನಗರಕ್ಕೆ ಹೋಗೋ ರಸ್ತೆ 20 ವರ್ಷದಿಂದ ಅಧ್ವಾನ ಆಗಿತ್ತು, ಯಾರೂ ಆ ರಸ್ತೆ ಮಾಡಿರಲಿಲ್ಲ. ಆ ರಸ್ತೆನೂ ಟಾರ್ ರಸ್ತೆ ಮಾಡಿಸಿದ್ದೀನಿ. ಇನ್ನು ಮುಂದೆ ಬರುವಂಥ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ ನಾನು ಕೆಲಸ ಮಾಡ್ತೀನಿ. ಅದನ್ನು ಈಗಿರೋ ಈ ವಾಜರಹಳ್ಳಿ ಒಳಗಿರೋ ಒಬ್ಬ ಗ್ರಾಮ ಪಂಚಾಯತಿ ಮಾಜಿ ಮೆಂಬರು ನನ್ನ ಬಗ್ಗೆ ಕೆಟ್ಟದಾಗಿ ಪೌಡ್ರ್ ಹಾಕೊಂಡು ಓಡಾಡ್ತಾರೆ, ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. ನಾನು ಯಾವುದು ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಿಲ್ಲ. ಬೆಳಗ್ಗೆ ಎದ್ದರೆ ಲೇಔಟಲ್ಲಿ ನಮ್ಮ ವಾರ್ಡಲ್ಲಿ ಇಡ್ತೀನಿ, ಅವ್ರ ಕುಂದು ಕೊರತೆಗಳು ಕೇಳ್ತೀನಿ. ಒಂದು ಗ್ರೂಪ್ ಮಾಡಿದ್ದೀನಿ, ಮಾರುತಿ ನಗರ ಪ್ರತಿ ಊರುಗಳನ್ನು ಗ್ರೂಪ್ ಮಾಡಿದ್ದೀನಿ. ಆ ಗ್ರೂಪಲ್ಲಿ ಅವ್ರ ಸಮಸ್ಯೆ ಹೇಳ್ತಿದ್ದಾರೆ. ಕಸ ಕ್ಲೀನ್ ಮಾಡಿಸೋದಾಗಿರ್ಬೋದು, ಮೋರಿ ಕಟ್ಕೊಂಡಿರೋದಿರ್ಬೋದು, ಬೀದಿ ದೀಪ ಇರ್ಬೋದು, ನೀರಿರ್ಬೋದು, ಪ್ರತಿಯೊಂದನ್ನು ನನಗೆ ಅವರು ಮೆಸೇಜ್ ಮಾಡ್ತಾರೆ. ಮೆಸೇಜ್ ಮಾಡಿ ಒಂದು ದಿವಸ 2 ದಿವಸದಲ್ಲಿ ನಾನೇ ಖುದ್ದಾಗಿ ಹೋಗಿ ನಿಂತ್ಕೊಂಡು ಅವ್ರ ಕೆಲಸ ಮಾಡಿಕೊಡ್ತೀನಿ. ಅದನ್ನು ನೀವು ಪರಿಶೀಲನೆ ಮಾಡಬೇಕು ಅಂತಂದರೆ ಒಂದು ಸತಿ ನಾವು ವಿಸಿಟ್, ನಾನು ಬರೋದೇ ಬೇಡ, ನೀವೇ ಒಂದು ಸತಿ ಹೋಗಿ ನಮ್ಮ ವಾರ್ಡ್ಗಳಲ್ಲಿ ವಿಚಾರಿಸಿದ್ರೆ ಆಂಜನೇಯಮೂರ್ತಿ ಹೆಚ್ಚುವರಿ ಸದಸ್ಯರು ಕೆಲಸ ಮಾಡ್ತಾರೆ ಮಾಡಲ್ಲ ಅಂತ ನೀವೇ ಕೇಳಿದ್ರೆ ಅವರು ನಿಮಗೆ ಉತ್ತರ ಕೊಡ್ತಾರೆ. ಈ ರೀತಿ ಸುಮ್ಮನೆ ಇಲ್ಲದ ಸಲ್ಲದು ನಮ್ಮ ಮೇಲೆ ಅಪವಾದ ಹೊರಿಸ್ಬಾರ್ದು, ಪೌಡ್ರ್ ಹಾಕೊಂಡು ಕೆಲಸ ಮಾಡ್ತಾರೆ, ನಾನು ಸ್ವಂತ ದುಡ್ಡಲ್ಲಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾರೆ. ಯಾವ ಸ್ವಂತ ದುಡ್ಡಲ್ಲಿ ಮಾಡಿದ್ದಾರೆ? ಮಾರುತಿ ನಗರದಲ್ಲಿ ಹಿಂದೆ ಇದ್ದಂಥ MLA Srinivasa Murthy ಸಾಹೇಬರು 2 ಕೋಟಿ ರೂಪಾಯಿ ಕೆಲಸ ಕೊಟ್ಟಿದ್ದಾರೆ. 2 ಕೋಟಿ ರೂಪಾಯಲ್ಲಿ ಇವತ್ತು ಹಾಕಿದ್ರಲ್ಲ ಸ್ವಾಮಿ, ಎಲ್ಲ ಕಾಂಕ್ರೀಟ್ ಪ್ರತಿ ರೋಡ್ಗೂ ಕಾಂಕ್ರೀಟ್ ರಸ್ತೆ ಹಾಕಿದ್ದಾರೆ. ಅದ್ಯಾರು ಮಾಡಿದ್ದು? ಇವ್ರು ಮಾಡಿದ್ರಾ?
ಮಾಡಿರೋದು ಶ್ರೀನಿವಾಸ ಮೂರ್ತಿಯವರು. ಇವತ್ತು ಅವ್ರ ಹೆಸರು ಇವರು ನಿನ್ನೆ ಯಾವುದೋ ಒಂದು ಮೀಟಿಂಗಲ್ಲಿ ಅವ್ರ ಹೆಸ್ರು ಬಗ್ಗೆ ಅವರು ಕೆಟ್ಟದಾಗಿ ಮಾತಾಡಿದ್ದಾರೆ. ಅವರೇನು ಕೆಲಸ ಮಾಡೇ ಇಲ್ಲ ನಮ್ಮ ವಾಜರಳ್ಳಿ ಪಂಚಾಯತಿಗೆ ಅಂತ ಹೇಳಿದ್ದಾರೆ. ತೋರಿಸ್ತೀನಿ ಬನ್ನಿ, ಶ್ರೀನಿವಾಸ ಮೂರ್ತಿಯವರು ಎಷ್ಟು ಕೆಲಸ ಮಾಡಿದ್ದಾರೆ ತೋರಿಸ್ತೀವಿ ನಾವು. ಅವ್ರ ಮೇಲೆ ಇಲ್ಲದೆಲ್ಲ ಸಲ್ಲದು ಹೇಳ್ಕೊಂಡ್ ಬರಬಾರ್ದು. ಇವತ್ತು ನಾವು ವಾಜರಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಕಾಂಗ್ರೆಸ್ನವ್ರ ಲೀಡ್ರುಗಳೇ ಇರ್ಬೋದು, ನಾವೆಲ್ಲ ಚೆನ್ನಾಗಿದ್ದೀವಿ. ನಾವು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDSನವ್ರು ಇರ್ಬೋದು, ನಾವೆಲ್ಲರದು ಚೆನ್ನಾಗಿದ್ದೀವಿ. ಇವರು ಇವತ್ತು ಹೋಗಿ ಈ ಥರ ನಮ್ಮ ಮೇಲೆ ತಪ್ಪು ಹೊಡ್ಸ್ಬಾರ್ದು. ಪೌಡ್ರ್ ಹಾಕೊಂಡು ಕೆಲಸ ಅವ್ರಿಗೆ ಸಹಿಸೋಕ್ಕಾಗ್ತಾ ಇಲ್ಲ. ನಮ್ಮನ್ನು ಕಂಡು ನಾವು ಕೆಲಸ ಮಾಡ್ತಿರೋದು ನೋಡಿ ಸಹಿಸೋಕ್ಕಾಗ್ತಾ ಇಲ್ಲ. ಇವಾಗ ಮೊನ್ನೆ ಅವ್ನು ಬೋರ್ ಕೊಡಿಸಿದ್ದಾರೆ MLA ಸಾಹೇಬರು. ಹೌದು, MLA ಸಾಹೇಬ್ರಿಗೆ ಹೇಳಿದ್ರು. ನಾನು MLA ಸಾಹೇಬ್ರಿಗೆ ಇದು ಮಾಡಿದ್ದೆ ಮೀಟಿಂಗಲ್ಲಿ, ನಾನು ಕೇಳ್ಕೊಂಡಿದ್ದೆ, ನಮ್ಮ ವಾಜಳ್ಳಿ ಒಳಗೆ ಬೋರಿನ ಸಮಸ್ಯೆ ಐತೆ ಅಂತ ಕೇಳಿದ್ದೆ. 2 ಬೋರ್ ಕೊಡಿಸಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ ಪಾಪ, ಸಾಹೇಬ್ರಿಗೆ ಗೊತ್ತಿಲ್ಲ ವಿಷಯ, MLA ಸಾಹೇಬ್ರಿಗೆ ಗೊತ್ತಿಲ್ಲ. ಅವ್ರು ಹೇಳಿದ್ರು, ಇವ್ರು ಬಂದು ಜನಕ್ಕೆ ಅನುಕೂಲ ಆಗಲ ಕಡೆ ಎಲ್ಲೋ ಅಂತ ಯಾವುದೋ ಮೂಲೆ ಕೊಡಿಸಿದ್ದಾರೆ. ಇವತ್ತು ಮಾರುತಿ ನಗರದಲ್ಲಿ, ಮಾರುತಿ ನಗರ 2000 ಜನಸಂಖ್ಯೆ ಐತೆ. 2000 ಜನಸಂಖ್ಯೆ ಒಳಗೆ 3 ಬೋರ್ ಓಡ್ತಾ ಇರೋದು. ಬೋರಿನ ನೀರಿನ ಸಮಸ್ಯೆ ಸಿಕ್ಕಾಪಟ್ಟೆ ಐತೆ. ಈಗ ನಾನು 20 ದಿವಸದಿಂದ ನಾನು 200 ಟ್ಯಾಂಕರ್ ನೀರು ಬಿಡಿಸಿದ್ದೀನಿ. 200 ನನ್ನ ಸ್ವಂತ ದುಡ್ಡಲ್ಲಿ. ನಾನು ಇದುವರೆಗೂ ಯಾರ ಹತ್ರ ಅದು ಹೇಳಿಲ್ಲ. ನಾನು ಇದುವರೆಗೂ ಇವ್ರ ಥರ ನಾನು ಯಾರ ಹತ್ರ ನಾನು ಹೇಳ್ಕೊಂಡ್ ಬಂದಿಲ್ಲ. ಸ್ವಂತ ದುಡ್ಡಲ್ಲಿ 200 ಟ್ಯಾಂಕರ್ ನೀರು ಬಿಡಿಸ್ತಾ ಇದ್ದೀನಿ. ಇವತ್ತು ಬಿಡಿಸ್ತಾ ಇದ್ದೀನಿ, ಬೆಳಗಿನ ಇವತ್ತು ಬಿಡಿಸ್ತಾ ಇದ್ದೀನಿ. ಅದನ್ನು ಇವರು ಅದನ್ನು ನಾನು ಮಾಡ್ತಿರೋ ಕೆಲಸ ನೋಡಿ ಸಹಿಸೋಕ್ಕಾಗ್ದಂಗೆ ಹೇಳ್ತಿದ್ದಾರೆ. ಆಮೇಲೆ ಹೆಚ್ಚುವರಿ ಸದಸ್ಯರನ್ನ ಕ್ಯಾನ್ಸಲ್ ಮಾಡಿಸ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಮಾಡಿಸ್ತೀವಿ ಅಂತೇಳಿ. ಇವರೊಬ್ಬರು ಯಕ್ಷಿತ್ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಮಾಜಿ, ಇವ್ರಿಗೆ ಕಾನೂನು ಅರಿವಿಲ್ಲ. ಕಾನೂನು ಅರಿವಿದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗಿ ನಮ್ಮ 4 ಜನ ಚೇಂಜ್ ಮಾಡಲಿ. ನಾವು ಚೇಂಜ್ ಮಾಡೋ ಎಲ್ಲ ಕಾನೂನು ಬಗ್ಗೆ ಹೋರಾಟ ಮಾಡೋಕ್ಕೂ ರೆಡಿ. ನಾವು ನಗರಸಭೆ 27 ಜನ ಸದಸ್ಯರುಗಳು, ನಾವೆಲ್ಲ ಒಂದು ಒಗ್ಗಟ್ಟಾಗಿದ್ದೀವಿ. ಕಾನೂನು ರೀತಿ ಹೋರಾಟ ಮಾಡೋಕ್ಕೂ ರೆಡಿ ಇದ್ದೀವಿ. ನಾಳೆ ಬೆಳಗ್ಗೆ ಎಲೆಕ್ಷನ್ ಬಂದರೆ ಎಲೆಕ್ಷನ್ ಫೇಸ್ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ಇದನ್ನು ನಾನು ಆತನಿಗೆ ಹೇಳ್ತಾ ಇದ್ದೀನಿ, ಎಲೆಕ್ಷನ್ ಫೇಸ್ ಮಾಡೋಕೆ ನಾನು ರೆಡಿ ಇದ್ದೀನಿ. ಅವನಿಗೆ ತಾಕತ್ತಿದ್ರೆ ಕ್ಯಾನ್ಸಲ್ ಮಾಡಿಸ್ಲಿ. ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಕ್ಯಾನ್ಸಲ್ ಮಾಡಿಸ್ಬೇಕು ಅನ್ನಂಗಿದ್ರೆ ಮಾಡಲಿ. ನಾವು ಮಾಡ್ಕೊಂಬಂದರೆ ನಾನು ಎಲೆಕ್ಷನ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಈಗಿನ MLA Srinivas ಅವರು ನನಗೆ ಭಾಳ ಸಪೋರ್ಟ್ ಮಾಡ್ತಿದ್ದಾರೆ. ನಾವು ನಮ್ಮ ಊರಿನ ವಿಷಯದಲ್ಲಿ ಏನೇ ಒಂದು ಕುಂದುಕೊರತೆಗಳಿದ್ದಾಗ ನಾವು ಮೀಟಿಂಗಲ್ಲಿ ಮಾತಾಡುವಾಗ ಅವರು ಮೀಟಿಂಗ್ ಬರ್ತಾರೆ, ಕೇಳ್ತೀವಿ, ಸರ್ ಹಿಂಗೆ ನೀರಿನ ಸಮಸ್ಯೆ ಐತೆ, ರೋಡ್ ಸಮಸ್ಯೆ ಐತೆ, ಈಗ TBಯಿಂದ ಜ್ಯೋತಿನಗರಕ್ಕೆ ಬರೋಕ್ಕೆ ರಸ್ತೆ ಐತೆ, ರಂಗನಾಥ್ ಮನೆಯಿಂದ ಜ್ಯೋತಿನಗರದಾಗ ಒಂದು ರಸ್ತೆ ಐತೆ, ಅದನ್ನು ನಿನ್ನೆ ಈತ ಗ್ರಾಮ ಪಂಚಾಯತ್ ಮಾಜಿ ಸದಸ್ಯ ಸುದ್ದಿ ಎತ್ತಿದ್ದಾನೆ. ನಾವು ಇದ್ರ ಬಗ್ಗೆ ಹೆಚ್ಚಿನ ಒಂದು ಮಾತಾಡ್ತಾರೆ ಅಂದರೆ ನಮ್ಮ ಅಧ್ಯಕ್ಷರು ಹೇಮಂತ್ ಅಣ್ಣವರು ಇದ್ರ ಬಗ್ಗೆ ಅವ್ರಿಗೂ ಭಾಳ ಕಾಳಜಿ ಐತೆ, ಈ ರೋಡ್ ಮಾಡಿಸ್ಬೇಕು, ಈ ರೋಡ್ನ ಇದು ಮಾಡಬೇಕು ಅಂತ MLA ಅವರು ಹೇಳಿದ್ದಾರೆ. ಈ ರೋಡ್ ಮಾಡಿಸ್ತೀವಿ, ಆದಷ್ಟು ಬೇಗನೆ, ಅವ್ರಿಗೆ ಆದಷ್ಟು ಬೇಗನೆ ಮಾಡಿಸ್ತೀವಿ ಅಂತ MLA ಅವರು ಹೇಳಿದ್ದಾರೆ. ನಮಗೆ ಭಾಳ ಸಪೋರ್ಟ್ ಮಾಡ್ತಿದ್ದಾರೆ. ಒಂದು ಬೋರಿನ ನೀರು ಕೊರೆಯೋ ಬೋರಿನ ನೀರಿಂದೇ ಆಗ್ಬೋದು, ರೋಡ್ದೇ ಆಗ್ಬೋದು, ನಾವೇನನ್ನ ಕೇಳಿದಾಗ ನಮ್ಗೆ ಆಯ್ತಪ್ಪ ಮಾಡಿಸ್ಕೊಡ್ತೀವಿ ಅಂತಲೇ MLA ಅವರು ಭಾಳ ಇದು ಹೇಳಿದ್ದಾರೆ. MLA ಪಾಪ ನಮ್ಮ ಬಗ್ಗೆ, ನಾನು ಹಿಂದೆ MLA ಕೆಲಸ ಮಾಡಿದ್ದೀನಿ. ನಾಗರಾಜ್ ಅವರು ಇದ್ದರು, ಆಂಜನಮೂರ್ತಿ ಅವರು ಮಾಜಿ MLA Anjanamurthy ಅವರು ಇದ್ದಲ್ಲೂ ಇದ್ದೆ. ಆಮೇಲೆ ಈಗ ಶ್ರೀನಿವಾಸ ಮೂರ್ತಿ ಹಿಂದೆ ಇದ್ದ ಶ್ರೀನಿವಾಸ ಮೂರ್ತಿ ಅವರು, JDS Srinivasa ಮೂರ್ತಿ ಅವ್ರ ಜೊತೆನೂ ಕೆಲಸ ಮಾಡಿದ್ದೀವಿ. ಈಗ ಈ ಶ್ರೀನಿವಾಸ್, ಈಗ ಬಂದಿರೋ ಶ್ರೀನಿವಾಸ ಅಣ್ಣವ್ರ ಬಗ್ಗೆನೂ ನಾವು ಕೆಲಸ ಜೊತೆಗೆ ಮಾಡ್ತಾಯಿದ್ದೀವಿ. ನಮ್ಗೆ ಇದುವರೆಗೂ ಅವರು ಅವ್ರ ಕಡೆಯಿಂದ ನಮಗೇನು ತೊಂದರೆ ಕೊಟ್ಟಿಲ್ಲ. ಅವರು ಕೆಲವರು ಇಂಥವ್ರು, ಈ ನಮ್ಮೂರಂತ ಕೆಲವರು ಇಂಥವ್ರು ಹೋಗಿ ಅವ್ರಿಗೆ ನಮ್ಮ ಬಗ್ಗೆ ಇಲ್ಲದೆಲ್ಲ ಹೇಳಿದಾಗ ಅವರು ಒಂದು ನಿಮಿಷ ಯೋಚನೆ ಮಾಡ್ತಾರೋ ಹಂಗೆ ಗೊತ್ತಿಲ್ಲ, ಅವ್ರ ಮಾತು ಕೇಳ್ಬೋದು, ಯಾಕೆ ಅವ್ರ ಕಾರ್ಯಕರ್ತರಿಂದ ಕೇಳ್ಬೋದು.
ನಮಗಂತ ಏನೂ ತೊಂದರೆ ಕೊಟ್ಟಿಲ್ಲ ಶ್ರೀನಿವಾಸ್ ಅವರು. ಕಾಂಗ್ರೆಸ್ಸು, JDS, BJP ನಾವೆಲ್ಲ ಒಟ್ಟಿಗೆ ಇದ್ದೀವಿ. 27 ಜನ ನಾವು ಏನು ನಗರಸಭೆ ಸದಸ್ಯರಿದ್ದೀವಿ, ನಾವೆಲ್ಲ ಒಟ್ಟಿಗೆ ಇದ್ದೀವಿ. ಎಲ್ಲ ಒಟ್ಟಿಗೆ ಒಳ್ಳೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀವಿ. ಇದರಲ್ಲಿ ಕೆಲವರು ನಮಗೆ ಕಂಡ್ರೆ ಸಹಿಸೋಕ್ಕಾಗ್ತಿಲ್ಲ ಅಷ್ಟೇ. ಸಹಿಸೋಕ್ಕಾಗದೆ ಹಿಂಗೆ ಹೋಗಿ MLA ಇರ್ತಾವೆ, ಏನೋ ಅವ್ರಿಗೆ ಗೊತ್ತಿಲ್ಲದು ಹೇಳ್ತಾರೆ. MLA ಈ ಮಾತು ಕೇಳಲ್ಲ, ನನಗೆ ಗೊತ್ತು. ಶ್ರೀನಿವಾಸ್ ಅವ್ರು ಭಾಳ ಒಳ್ಳೆಯರಿದ್ದಾರೆ. ಈ ಮಾತು ಇಂಥವ್ರ ಮಾತೆಲ್ಲ ಅವ್ರು ಕೇಳಲ್ಲ. ಅವರು ಸ್ವಂತ ಬುದ್ಧಿಯಿಂದ ಅವರು ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. BJP ಪಕ್ಷದಲ್ಲಿದ್ದೀನಿ, ನಾನು BJPಗೋಸ್ಕರ ಕೆಲಸ ಮಾಡ್ತೀನಿ. ಇಡೀ ನಮ್ಮ ವಾಜಹಳ್ಳಿ ಪಂಚಾಯತಿ ವ್ಯಾಪ್ತಿ ಒಳಗೆ ನಾನು BJPಗೆ ಈ ಸತಿ ಹೆಚ್ಚಿನ ಲೀಡ್ ಕೊಡಲೇಬೇಕು. ನಾನು ಮಾಡೋ ಪ್ರತಿ ವಾರ್ಡ್ಗಳಿಗೆ ಹೋಗಿ, ಪ್ರತಿ ಮನೆ ಮನೆಗೆ ಹೋಗಿ ನಾನು BJP ಸಂಘಟನೆ ಮಾಡ್ತಾಯಿದ್ದೀನಿ. ಈ ಈ ಈ ಈ ಸತಿ ಅಂತೂ ಹೆಚ್ಚಿನ ಓಟು ನಾವು ತಗೊಂತೀವಿ ಅಂತ ನನಗೆ ನಂಬಿಕೆ ಇದೆ. ಹೇಮಂತ್ ಅಣ್ಣವರು, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಆನಂದ್ ಅವರು ನಮಗೆ ಹೇಳಿದರು, ಪಕ್ಷಕ್ಕೆ ನೀವು ಬನ್ನಿ, ಪಕ್ಷಕ್ಕೆ ಬಂದರೆ ನೀವು 4 ಜನನೂ ಬನ್ನಿ ಅಂತ ಹೇಳಿದರು. ನಮ್ಮ ಒಬ್ಬನ್ನಲ್ಲ, ನಮ್ಮ 4 ಜನ ಸದಸ್ಯರುಗಳು, ಹೆಚ್ಚುವರಿ ಸದಸ್ಯರುಗಳನ್ನ ನೀವು ಬನ್ನಿ, ನಿಮ್ಮ ಒಳ್ಳೆ ರೀತಿ ನಾವು ನಿಮ್ಮನ್ನ welcome ಮಾಡ್ತೀವಿ, ಬನ್ನಿ ಅಂತ ಹೇಳಿದರು. ನಾವು ಆಯಿತು ನೋಡೋಣ, ಮುಂದೆ ನೋಡೋಣ ಅಂತ ನಾವು ಹೇಳಿದ್ದು. ಆದರೆ ಇಷ್ಟು ಇವು ನಾವು ಓದ್ತೀವಿ ಅಂತ ತಿಳ್ಕೊಂಡು ಇವನು ಇವು ನಮ್ಮ ಆಪೋಸಿಟ್ನವನು ಅಷ್ಟು ಬೇಗ ಹೊರಟೋಗಿದ್ದಾನೆ. ಅವ್ನು ಯಾರು ಕರ್ದಿಲ್ಲ, ಅವನು ಅಷ್ಟು ಬೇಗ ಹೋಗ್ಬಿಟ್ಟಿದ್ದಾನೆ. ಹೋಲಿ ಸಂತೋಷ, ಎಲ್ಲ ಇರೋದ ಮಾಡಲಿ. ಆಮೇಲೆ ಅವ್ನು ಹೋಗವನೆ ಅಂತ ಹೇಳ್ಬಿಟ್ಟು ನಮ್ಮ ವಾಜಹಳ್ಳಿ ಪಂಚಾಯತಿಗೆ ಹೇಳೋ ಕಾಂಗ್ರೆಸ್ಗೆ ಪ್ಲಸ್ ಪಾಯಿಂಟ್ ಆಗಲ್ಲ, ಮೈನಸ್ಸೇನೆ. ಇವನು ಹೋಗಿದ್ದಾವೆಲ್ಲ ಮೈನಸ್ಸೇ ಓಟು, ಯಾವುದು ಪ್ಲಸ್ ಪಾಯಿಂಟ್ ಆಗಲ್ಲ. ಈ ಸತಿ ಮಾಡಿ ತೋರಿಸ್ಲಿ, ಈ ಸತಿ ಮಾಡಿ ನಮ್ಮ ವಾಜಹಳ್ಳಿ ಪಂಚಾಯತಿ ಒಳಗೆ ಕಾಂಗ್ರೆಸ್ ಲೀಡ್ ತೋರಿಸ್ಲಿ, ಆಮೇಲೆ ಮಾತಾಡೋಣ. ನಮ್ಮ ಮುಂದಿನ ನಿಲುವು ನಾನು BJP ಒಳಗೆ ಇಡ್ತೀನಿ, BJPನೇ ಇದು ಮಾಡ್ತೀನಿ. ಅವರು ಹೆಚ್ಚುವರಿ ಸದಸ್ಯನ ಚೇಂಜ್ ಮಾಡೋಕ್ಕೆ ಹೋದರೆ ನಾವು ಕಾನೂನು ರೀತಿ 27 ಜನ ಕಾನೂನು ರೀತಿ ಹೋರಾಟ ಮಾಡೋಕ್ಕೂ ರೆಡಿ, ನಾಳೆ ಎಲೆಕ್ಷನ್ ಬಂದರೆ ಎದುರಿಸೋಕ್ಕೂ ರೆಡಿ ನಾವು.